ಗಾಯತ್ರಿ, ಬಂದ ನಿನ್ನ ಚರ್ಮದ ಇರುವ ವೈರ್ಯ. ಲೇ ಗಾಯತ್ರಿ, ಕುದುರೆ ಸವಾರಿಯಲ್ಲಿ ನಾನೇ ಸರ್ದಾರನೆಂದು ಈ ವೀರಪ್ಪ ನಾಯಕರ ಸವಾಲು ಹಾಕಿದ ನಿನ್ನ ಗಂಡ ನಡುದಾರಿಯಲ್ಲಿ ಯಮನ ಹತ್ರ ಪ್ರೀತಿ. ಲೇ ಗಾಯತ್ರಿ, ಈ ವೀರಾದಿ ವೀರ ವೀರಪ್ಪ ಹಾಯಕ್ಕೆ ನಡುದಾರಿಯಲ್ಲಿ ಅವನ ಹತ್ರ ನಿನ್ನ ಪ್ರಮಾಣ. ಲೇ ಗಾಯತ್ರಿ, ಬಂದ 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 ನಿನ್ನ ಚಲ್ಮದ ವೈರಿ, ನಿನ್ನ ಚಲ್ಮದ ವೈರಿ. ಲೇ ಮೈಲಾರ, ಬಂದ ಬಂದ ನಿನ್ನ ಜನ್ಮದ ವೈರಿ. ಲೇ ಗಾಯತ್ರಿ, ಕುದುರೆ ಸವಾರಿಯಲ್ಲಿ ನಾನೇ ಸರ್ದಾರ್ನೆಂದು ಈ ವೀರಪ್ಪ ನಾಯಕರಿಗೆ ಸವಾಲು ಹಾಕಿದ ನಿನ್ನ ಗಂಡ ನಡುದಾರಿಯಲ್ಲಿ ಯಮನ ಹತ್ರ ಹತ್ತಿ ಗಂಡ ಸತ್ತ ಇಪ್ಪತ್ತೈದು ವರ್ಷ ಆದರೂ ಗಳತಿರಿಯಾಗಿ ಸೋಗು ಹಾಕಿಕೊಂಡು ಸೂಳೆಯಂತೆ ತಿರುಗುವ ನಿನ್ನ ಮುತ್ತೈದೆ ಪಟ್ಟಕ್ಕೆ ನಾನು ಚಟ್ಟ ಕಟ್ಟಿ ಅನುಮಾನವಾಗಿ ಸೇರಿದರೆ ನಾನಿನ ಶೀಲವನ್ನ. ಲೇ ಶೆಟ್ಟಿ, ಲೇ ಶೆಟ್ಟಿ,
ಯಪ್ಪ ಯಪ್ಪ ಯಜಮಾನ್ರ,
ಭದ್ರ, ಲೇ ಭದ್ರ,
ಏನಾಯ್ತು ಯಜಮಾನ್ರೇ, ಏನಾಯ್ತು?
ಲೇ ಭದ್ರ, ನಿನ್ನ ಊರಲ್ಲಿ ದೇವರ ದುಡ್ಡು ಇಸ್ಕೊಂಡು ಬಾ ಅಂತ ಹೇಳಿ ಕಸಿರಲ್ಲ, ಎಷ್ಟು ಹಣ ವಸೂಲು ಮಾಡ್ಕೊಂಡು ಬಂದಿದ್ಯಾ?
ಅದನ್ನೇನಂತ ಹೇಳಲ್ರಿ, ಅದನ್ನ ಏನಂತ ಹೇಳಲ್ರಿ ಯಜಮಾನ್ರೇ, ಅದನ್ನ ಏನಂತ ಹೇಳಲೇ?
ಯಾಕೆ ಭದ್ರ, ಏನಾಯ್ತು?
ಆ ಸೋಮಶೇಖರನ ಮನೆಗೆ ಹೋಗಿ ಪಟ್ಟನ್ನು ಎಸೆದುಕೊಳ್ಳುವ ಹಾಗೆ ಆ ಗಾಯತ್ರಿ ಮಗ ಮೈಲಾರಿ ನಮ್ಮ ಸಣ್ಣ ಯಜಮಾನರಿಗೆ ಬಾಯಿಗೆ ಬಂದಂತ ಭೇದ ಕಳ್ಸ್ಯಾನ್ರಿ ಆ ಮೈಲಾರಿ.
ಮೈಲಾರ, ಆ ಗಾಯತ್ರಿಯ ಮಗ ಮೈಲಾರ ಆ ಗಾಯತ್ರಿಯ ಮಗ ಮೈಲಾರ. ಲೇ ಮೈಲಾರ, ನಿನ್ನ ತಂದೆ ಒಂದೇ ಒಂದು ವರ್ಷ ಕುದುರೆಯ ಸವಾರಿಯಲ್ಲಿ ಹೆಸರನ್ನು ನೋಂದಾಯಿಸಿದಕ್ಕೆ ಮೂರು ದಿನ ಉತ್ಸವ ಮುಗಿದ್ರೊಳಗಾಗಿ ಯಮನ ಹತ್ತಿರ ಅತೀತಿ. ಬಟ್ ನೀನೆಂದರೆ ಯಾವ ಲೆಕ್ಕ? ಬೆಂಕಿ ಮುಂದೆ ಹುಲ್ಲು ಮೇಯಿಸಬೇಕಾಗುತ್ತದೆ ನಿನ್ನ ಸ್ಥಿತಿ. ಲೇ ಶೆಟ್ಟಿ,
ಯಜಮಾನ್ರ, ಯಪ್ಪ ಯಜಮಾನ್ರ, ನಿಮ್ಮಂಗ ಏನ್ರಿ ನನ್ನ ಎದಿ ಗಟ್ಟಿ. ಬೇಕಾದ್ರೆ ನೀವು ಒಮ್ಮೆ ನೋಡ್ರಿ ದನ್ಯಾರ, ನನ್ನ ಎದಿ ಮುಟ್ಟಿ.
ಲೇ ಶೆಟ್ಟಿ,
ಅಯ್ಯೋ ಯಪ್ಪ ಯಜಮಾನ್ರ, ಬಂತ್ರಿ ಭಯಂಕರ ಪ್ರಳಯದ ಟೈಮ್.
ಲೇ ಶೆಟ್ಟಿ, ಯಾವ ಪ್ರಳಯ ಲೇ ಮಗನ?
ಅದರಿ ಯಪ್ಪ ದನ್ಯಾರ, ನಿನ್ನೆ ರಾತ್ರಿ ಒಂಬತ್ತು ಒಂಬತ್ತು ಮೂವತ್ತೈದಕ್ಕ ಟಿವಿ ನೋಡಿರ್ಲು ದನ್ಯಾರ, ಭಯಂಕರ ಪ್ರಳಯ ಆಕೈತಂತ ತೋರ್ಸಾತಾರಿ ದನ್ಯಾರ ನಿಮ್ ಟಿವ್ಯಾಗ.
ಲೇ ಶೆಟ್ಟಿ, ಇನ್ನು ಹಾವಪುರನನ್ನು ಹೇಳಬೇಡ. ಈ ವೀರಾತಿ ವೀರ ವೀರಪ್ಪ ನಾಯಕನ ಮುಂದೆ
ಪುರಾಣ ಅಲ್ರಿ ದನ್ಯಾರ, ನಾ ಹೇಳು ಮಾತ ನಿಮ್ಮ ಅವ್ವ ರಾಣ್ಯ, ನಿಮ್ಮ ಅಪ್ಪ ರಾಣ್ಯ, ನಾ ಹೇಳು ಮಾತು ನೂರಕ್ ನೂರು ಸತ್ಯ ಐತ್ ನೋಡ್ರಿ ಯಜಮಾನ್ರ. ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಮುಗುದ ಎರಡ್ ಸಾವಿರದ ಇಪ್ಪತ್ ತಾರೀಕ್ ಆರ್ ತಾರೀಕ್ದಾಗ ಮಧ್ಯರಾತ್ರಿ ಮುಕುಳಿ ಬಾಯಿ ಒಮ್ಮೆ ಹೋಗ ಮುಚ್ಕೊಂಡ್ ಹೋಗೋದೈತ್ ನೋಡ್ರಿ ನನ್ನ ದನ್ಯಾರ.
ಯಾವ ಕಾಲ ಮಗನೇ? ಏನಕ್ಕೇನಾರ ಹೇಳಿ ಈ ಜನರನ್ನ ಹೆದರ್ಸಬೇಡ. ಮೊದಲು ಆ ಪಾತ್ರ ನಾಯಕನ ಹೊಡೆದು ಹೋಗಿ ಆ ಗಾಯತ್ರಿ ಹೇಳ್ಕೊಂಡು ಬಾ. ಲೇ ಭದ್ರ,
ಏ ಯಜಮಾನ್ರೇ, ನಿಮಗೆ ಎರೆದು ಆಗಿ ಕೊಟ್ಟಿಲ್ಲ ಹೆಣ್ಣನ.
ಅಯ್ಯೋ ಯಪ್ಪ, ಇನ್ನೊಂದು ನಾಲ್ಕು ತಿಂಗಳು ಬಾಳ್ಬೇಕಂತ ಮಾಡಿದ್ನ್ಯಾ. ಇವನವನ ಇವನ ಜೊತೆ ಹೋಗಿ ಅಲ್ಲಿ ನಾವು ಸಾಯ್ಬೇಕಾಕೋಯ್ತೇವೇನೋ. ನಡಿಲೇ ತಮ್ಮ, ಹೋಗುನು ಭದ್ರನ.
ಬಾ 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 ಶೆಟ್ಟಿ, ಹೇಳ್ಕೊಂಡು ಬಂದನು ಆ ಏವಕ್ಕೆ ಹೆಣ್ಣನು.
ಏ ಗಾಯತ್ರಿ, ಗಂಡ ಸತ್ತರು ಗಂಡದ ಗರ್ತಿಯಾಗಿದೆ ನಿನ್ನ ಗರ್ತಿ ಸ್ಥಾನವನ್ನು.
ಹರ ಹರ ಮಾಡಿ ನಿನ್ನ ಜೀವಕ್ಕೆ ನಾಂದಿ ಹಾಡಲು ಬಂದಿರುವ ಈ ವೀರಪ್ಪ ನಾಯಕ ನಾಗ ಎದುರಾಗಿ ನಿನ್ನ ಮಗನನ್ನು ಬಯಸ್ತಾ ಇದೀಯಾ ವೇಕಿ ಹಣ್ಣೆ? ಲೇ ಗಾಯತ್ರಿ, ಈ ವೀರಾದಿ ವೀರ ವೀರಪ್ಪ ನಾಯಕ ಹೇಳಿದಾಗೆ ಕೇಳಿದ್ರೆ ಈ ಊರಲ್ಲಿ ನಿನ್ನ ನೆಲೆ, ಇಲ್ಲವಾದರೆ ಇವತ್ತಿಗೆ ನಿನ್ನ ಕೊಲೆ. ಸುರಪ್ಪ, ಏ ಸುರಪ್ಪ, ಅವಮಾನ ಅಣ್ಣ, ಅವಮಾನ. ಈ ವೀರ ಸೂರರ ಹೆಸರಿಗೆ ಅವಮಾನ. ಅವಮಾನ ನೋಡು ಸುರಪ್ಪ, ಇವತ್ತು ಆಗಿರ್ಬೋದು ನಮಗೆ ಅವಮಾನ, ಮುಂದೊಂದಿನ ಸಿಗೋದು ಈ ವೀರಪ್ಪನಾಗಿನ ಪ್ರತಿಫಲದ ಬಹುಮಾನ. ಇದನ್ನ ತಲೆ ಕೆಡಿಸ್ಕೋಬೇಡ. ಹಾಗೆ ಅಲ್ಲ.
ನಿನ್ನೆ ನಡೆದ ಟಗರಿನ ಕಾಳಗದಲ್ಲಿ ಆ ಮೈಲಾರನ ಟಗರಿಗೆ ಜಯ ಆಯಿತು. ಮುಂದೆ ಬರುತ್ತಿರುವ ಕುದುರೆ ಸ್ಪರ್ಧೆಯಲ್ಲಿ ಆ ಮೈಲಾರ ತನ್ನ ಹೆಸರನ್ನು ನೋಂದಾಯಿಸಿದಾನಂತೆ. ಒಟ್ಟಿನ ಮೇಲೆ ನೀನು ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ನನಗೆ ಗೊತ್ತಿಲ್ಲ ಅಣ್ಣ. ಆ ಮೈಲಾರ ನನ್ನ ಎದುರು ಕುದುರೆ ಓಡಿಸಬಾರ್ದು, ಹಾಗೆ ಮಾಡು.
ಏನು, ಆ ಮೈಲಾರ ತನ್ನ ಕುದುರೆಯನ್ನು ಹೆಸರು ಹೊಂದಿಸುತ್ತಲ್ಲ? ನೋ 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 ನೋ, ಇದು ಸಾಧ್ಯವಾಗದ ಮಾತು. ಈ ಹತ್ತಾರು ಹಳ್ಳಿಯಲ್ಲಿ ಅಣ್ಣ ವೀರಪ್ಪ ನಾಯಕ ತಮ್ಮ ಸೂರಪ್ಪ ನಾಯಕನ ಎದುರು ಈ ಹತ್ತಾರು ಹಳ್ಳಿಯಲ್ಲಿ ಯಾರು ಕುದುರೆ ಓಡಿಸಬಾರದು. ಒಂದು ವೇಳೆ ಕುದುರೆ ಓಡಿಸಲು ಬಂದರೆ ಅವರ ಘಟ್ಟ ಉಳಿದು ತಿಳಿದುಕೋ.
ಯಪ್ಪ ಯಪ್ಪ ಯಜಮಾನ್ರ, ಬಂದು ನೋಡ್ರಿ ದ್ವಾಪರಯುಗದ ದ್ರೌಪದಿ.